ನಮಸ್ಕಾರ ಸ್ನೇಹಿತರೆ, ಇನ್ನು ಹೊಸ ವರ್ಷ ಬಂತು, ಇನ್ನೆರಡು ದಿವಸ ಕಳೆದ್ರೆ ಹೊಸ ವರ್ಷಕ್ಕೆ ನಾವು ಏನೇನೋ ಪ್ಲ್ಯಾನ್ ಮಾಡ್ತಿದ್ದೀವಿ, ನಾವು ಏನು ಮಾಡಬೇಕು, 2025ರಲ್ಲಿ ಏನು ಬಿಟ್ಟಿದ್ದೀವಿ, ಏನು ಮಾಡಬೇಕಿತ್ತು ಅನ್ನೋದ್ರ ಬಗ್ಗೆ ಒಂದು ಸ್ವಲ್ಪ ಆಲೋಚಿಸೋಣ. ತುಂಬ ಜನರು ಅಂದರೆ ನಾವೆಲ್ಲ ಏನು ಮಾಡ್ತೀವಿ ಅಂದರೆ ಹೊಸ ವರ್ಷ ಅನ್ನೋದು ಯಾವ ಥರ ಸ್ವಾಗತ ಮಾಡ್ತೀವಿ ಅನ್ನೋದು. ಆ್ಯಕ್ಚುಲಾಗಿ ಹೇಳಬೇಕಂದ್ರೆ ನಮ್ಮ ಹೊಸ ವರ್ಷ ಅಂತ ಆವಾಗ ಯುಗಾದಿ ಟೈಮು, ಆಮೇಲೆ ಎಲ್ಲ ಪ್ರಕೃತಿಯಲ್ಲಿ ತನ್ನ ತಾನೇ ಬದಲಾವಣೆ ಮಾಡ್ಕೋತಿರುತ್ತೆ, ಅದೆಲ್ಲ ನಮಗೆ ಹೊಸತನ ತಂದುಕೊಡುತ್ತೆ. ಈ ಹೊಸ ವರ್ಷ ಅಂದರೆ ಹೊರಗಿನ ದೇಶದವ್ರು ಮಾಡ್ತಕ್ಕಂಥದ್ದು ಈ 2025 ಜನವರಿಯಿಂದ 25 ಜನವರಿಯಿಂದ ಡಿಸೆಂಬರ್ವರೆಗೂ ಒಂದು ವರ್ಷ, ಜನವರಿಗೆ 2026 ಫಸ್ಟ್ನಿಂದ ಅದು ಹೊಸ ವರ್ಷ ಅಂತ ಈ ಥರ ಕ್ಯಾಲೆಂಡರ್ನ ಮಾಡ್ಕೊತ ಹೋಗ್ತಾ ಇದ್ದಾರೆ. ಅದರ ಬಗ್ಗೆ ಓಕೆ ಮಾತಾಡೋಣ. 2025 ಮುಗೀತು, 2026 ಬಂತಲ್ಲ, ನಾವೆಲ್ಲ ಏನು ಮಾಡ್ತೀವಿ? ಹೊಸ ಕ್ಯಾಲೆಂಡರ್ ತಂದುಬಿಟ್ಟು ಅದಕ್ಕೆ ಫಸ್ಟ್ ಪೂಜೆ ಏನೋ ಮಾಡ್ತಾರೆ. ಆದರೆ ನಾವೇನು ಮಾಡ್ತೀವಿ? ಮದ್ಯಪಾನ ಆ ಥರ ಏನೋ ಕೆಟ್ಟ ಕೆಟ್ಟದೆಲ್ಲ ಸ್ಟಾರ್ಟಿಂಗಲ್ಲೇ ಇವತ್ತು ಮಧ್ಯರಾತ್ರಿಯಿಂದಲೇ ಸ್ಟಾರ್ಟ್ ಮಾಡಿಬಿಡ್ತೀವಿ. ಆ್ಯಕ್ಚುಲಾಗಿ ಒಂದೇನೋ ಹೊಸ ವರ್ಷ ಅಂದ್ಕೊಂಡ್ರೆ ನಿನ್ನ ಪ್ರಕಾರ ಅದೇ ಅಂದ್ಕೊಳ್ಳೋಣ. ಬಟ್ ಆ್ಯಕ್ಚುಲಾಗಿ ಏನು ಮಾಡ್ಬೇಕಂದ್ರೆ ಹೊಸ ವರ್ಷ ಅಂದರೆ ಹೊಸತನ ತರಬೇಕು ನಮ್ಮಲ್ಲಿ ಏನಾದರೂ. ನೆಕ್ಸ್ಟು ನಮ್ಮ ಕನಸುಗಳಿಂದವೆ 2025ರಲ್ಲಿ ಏನು ಮಾಡಬೇಕಿತ್ತು ಅದ್ರ ಬಗ್ಗೆ ನಾವು ಏನೂ ಯೋಚನೆ ಮಾಡಲ್ಲ, ಮಾಡೋದೆಲ್ಲ ಸ್ಟಾರ್ಟಿಂಗಲ್ಲೇ ಹಾಳು ಮಾಡಿಬಿಡ್ತೀವಲ್ಲ. ಏನೋ ಒಂದು ಗುಡ್ ಹ್ಯಾಬಿಟ್ ತರಲ್ಲ, ಆಮೇಲೆ ಹಳೇದು ಕೆಟ್ಟ ಚಟ ಬಿಡಲ್ಲ, ಆಮೇಲೆ ಇನ್ನೊಂದು ಏನಾದರೂ ಹೊಸದು ಇನ್ವೆಷನ್ ಮಾಡೋಣ ಅಂತ ಅದ್ರ ಬಗ್ಗೆ ಏನಿರಲ್ಲ. ಏನಾದರೂ ಒಂದು ಓಕೆ ಸರಿ, ಏನು ನನಗೇನು ಗೊತ್ತಿಲ್ಲಪ್ಪ, ಬಟ್ ಏನಾದರೂ ಒಂದು ಒಳ್ಳೇದು ಮಾಡ್ಬೇಕಂತ ಏನಾದರೂ ಇದೆಯಾ? ಕೇಳಬೇಡ. ಹೊಸ ವರ್ಷ ಬಂತು, ಫುಲ್ ಪಾರ್ಟಿ ಮಾಡೋಣ, ಎಂಜಾಯ್ ಮಾಡೋಣ, ಎಂಡ್ ಮಾಡೋಣ, ಆರಾಮ್ ಮಲ್ಕೊಳ್ಳೋಣ, ಇಷ್ಟೇ. ಸರಿ, ಅದು ಇದು ಏನೋ ಹಾಳ ಮುಳೆಲ್ಲ ಮಾಡಿ ನಮ್ಮ ಬದುಕನ್ನು ನಾವೇ ಹಾಳು ಮಾಡ್ತಾ ಹೋಗ್ತೀವಿ. ಒಂದು ಸಲ ಫಸ್ಟು ಸ್ಟಾರ್ಟ್ ಮಾಡಿದ್ರೆ, ಒಂದು ಒಳ್ಳೆಯ ರೀತಿಯಿಂದ ಸ್ಟಾರ್ಟ್ ಮಾಡಿದ್ರೆ ಅದು ಎಂಡ್ವರೆಗೂ ಒಳ್ಳೇದಾಗುತ್ತೆ. ಅದನ್ನು ನಾವು ಮಾಡಲ್ಲ, ಏನೇನೋ ಮಾಡ್ತಾ ಹೋಗ್ತೀವಿ. ಹೀಗೆಲ್ಲ ಮಾಡೋದ್ರಿಂದ ನಮ್ಮ ಡ್ರೀಮ್ಗಳೆಲ್ಲ ಫ್ಲಾಪ್ ಆಗ್ತಾ ಹೋಗ್ತವೆ. ನಮ್ಮ ಡ್ರೀಮ್ಗಳ ಬಗ್ಗೆ ಒಂದು ಲಿಸ್ಟ್ ಮಾಡಿಟ್ಕೊಳ್ಳಿ, ಒಂದು ಪೇಪರ್ ಒಂದು ನೋಟ್ಬುಕ್ ತೊಗೊಳ್ಳಿ, ಬರೀರಿ, ಬರೆದ್ಬಿಟ್ಟು ನೀಟಾಗಿ ಇಟ್ಕೊಳ್ಳಿ. ಇಟ್ಕೊಂಡು ಅದ್ರ ಬಗ್ಗೆ ನಾವು ರಿಸರ್ಚ್ ಮಾಡಿ, ರಿಸರ್ಚ್ ಮಾಡೋದ್ರಿಂದ ಒಂದು ವರ್ಷ ಟೈಮ್ ಇದೆ ನಿಮಗೆ. 2025 ಮುಗೀತು, 26 ಇದೆಯಲ್ಲ, ಆ ವರ್ಷದಲ್ಲಾದರೂ ಒಂದು ಏನಾದರೂ ಇಂಪ್ರೂವ್ಮೆಂಟ್ ತೊಗೊಂಬನ್ನಿ ನಿಮ್ಮೊಳಗಡೆ. ಇಂಪ್ರೂವ್ಮೆಂಟ್ ಎಷ್ಟು ಆಗ್ತೀವಲ್ಲ ಅಷ್ಟು ನಮಗೆ ಒಂದು ಜೀವನದಲ್ಲಿ ಒಂದು ನೆಕ್ಸ್ಟ್ ಸ್ಟೆಪ್ ಹೋಗ್ತೀವಿ, ನೆಕ್ಸ್ಟ್ ಲೆವೆಲ್ಗೆ ಹೋಗ್ತೀವಿ. ಅದ್ರ ಬಗ್ಗೆ ನಾವು ಜಾಸ್ತಿ ಫೋಕಸ್ ಮಾಡಬೇಕು, ಬಿಟ್ಟು ಬೇರೆ ಏನೇನೋ ಮಾಡ್ಕೊಂಡು ಹೋಗೋದಲ್ಲ. ಸ್ಟಾರ್ಟಿಂಗ್ ಮಾಡಿ ಒಳ್ಳೊಳ್ಳೆ ಅಭ್ಯಾಸಗಳನ್ನ ರೂಢಿ ಮಾಡ್ಕೊಳ್ಳಿ.
ಬ್ಯಾಡ್ ಹ್ಯಾಬಿಟಿಂದ ಗುಡ್ ಹ್ಯಾಬಿಟ್ಗೆಲ್ಲ ನಿಮ್ಮ ಮೈಂಡ್ನ ಕನ್ವರ್ಟ್ ಮಾಡಿ. ನಿಮ್ಮ ಬಾಡಿ ಆಟೋಮೆಟಿಕ್ಕಾಗಿ ಚೇಂಜ್ ಆಗ್ತಾ ಹೋಗುತ್ತೆ, ನಿಮ್ಮ ರೊಟೇಷನ್ ಚೇಂಜ್ ಆಗ್ತಾ ಹೋಗುತ್ತೆ. ಎಲ್ಲನೂ ನಾವು ಏನೋ ಇಷ್ಟು ದಿನ ಏನು ಮಾಡ್ಕೊಂಡ್ಬಂದಿಯಲ್ಲ ಅದೆಲ್ಲ ಆಗೋಯ್ತು, ಅದನ್ನೆಲ್ಲ ಚೇಂಜ್ ಮಾಡೋಕ್ಕಾಗಲ್ಲ. ಇನ್ಮೇಲಿಂದ ನಾವು ಹೊಸದಾಗಿ ಸ್ಟೆಪ್ ಇಟ್ಟರೆ ಹೊಸ ಹೊಸ ರೀತಿಯಲ್ಲಿ ಮಾಡ್ಕೊಂಡು ಹೋಗೋಣ, ಹೊಸದಾಗಿ ಕಲಿಯೋಣ, ಹೊಸ ಹೊಸದು ವಿಚಾರಗಳು ತಿಳ್ಕೊಳ್ಳೋಣ. ನೆಕ್ಸ್ಟ್ ವಿಡಿಯೋಗಳನ್ನೆಲ್ಲ ನಾವು ಒಂದೊಂದು ವಿಚಾರಗಳು ಬಾಡಿ ಲ್ಯಾಂಗ್ವೇಜ್ ಬಗ್ಗೆ, ಆಮೇಲೆ ನೆಕ್ಸ್ಟ್ ನಾವು ಸೈಂಟಿಸ್ಟ್ಗಳ ಬಗ್ಗೆ ಏನಾದರೂ ಮಾತಾಡೋಣ ಅಂತ ಪ್ಲ್ಯಾನ್ ಮಾಡ್ತಾಯಿದ್ದೀವಿ ಜನವರಿಯಿಂದ. ಒಂದೊಂದು ಸೈಂಟಿಸ್ಟು, ಒಂದೊಂದು ವ್ಯಕ್ತಿಗಳ ಬಗ್ಗೆ, ಅವ್ರು ಹೇಳಿರೋ ಮಾತುಗಳ ಬಗ್ಗೆ ದಿನ ಹೀಗೆ ಚರ್ಚೆ ಮಾಡ್ತಾ ಇರೋಣ. ಒಂದೊಂದು ನೆಕ್ಸ್ಟ್ ಸ್ಟೆಪ್ ಹೋಗೋಣ. ಧನ್ಯವಾದ.